ಬಿಟ್ಬಿಟ್ಟು ಆಮೇಲೆ ಮಾಡಿದ್ರೆ ಈ ಕ್ರೌಡ್ ಬರ್ತಾ ಇರಲಿಲ್ಲ ಸರ್. ಜನ ಪ್ಲಾನ್ಡ್ ಆಗಿ ಹೋಗೋರು.
ಕಮಿಷನರ್, ಬೆಂಗಳೂರು ಕಮಿಷನರ್ ಹೇಳಿದ್ದಾರೆ, ಇವತ್ತು ಭಾನುವಾರ, ಇವತ್ತಿನ ದಿನ ಮಾಡ್ಕೊಳ್ಳಿ ಅಂತ.
ಅದೇ ಸರ್.
ಅವತ್ತಾಗಲ್ಲ ಅಂತ.
ಮತ್ತೆ ಅಂಥವ್ರನ್ನ ಮತ್ತೆ ಸಸ್ಪೆಂಡ್ ಮಾಡಿದ್ರೆ ಏನು ಪ್ರಯೋಜನ ಬರುತ್ತೆ ಸರ್?
ಅವ್ರಿಗೆ ಮೇಂಟೈನ್ 3 ಗಂಟೆವರೆಗೂ ಅವರು ಕಷ್ಟಪಟ್ಟಿದ್ದಾರೆ.
ಇಲ್ಲ, ಬೆಳಗ್ಗೆ 6 ಗಂಟೆವರೆಗೂ.
ಅದೇ ಹೇಳ್ತಾ ಇರೋದು ಸರ್, ಅಲ್ಲಿವರೆಗೂ ಕಷ್ಟಪಟ್ಟಿದ್ದಾರೆ. ಮತ್ತೆ ನೀವು ಇಮಿಡಿಯೇಟ್ ಆಗಿ ನೀವು ಪ್ರೊಸೀಜರ್ ಫಾಲೋ ಮಾಡಿ ಅಂದ್ರೆ ಅವ್ರೇನ್ ಮನುಷ್ಯರಲ್ವಾ ಸರ್? ಅವ್ರ ಫ್ಯಾಮಿಲಿ ಇಲ್ವಾ ಸರ್? ನಿಮ್ಮ ತಪ್ಪನ್ನ ನೀವು ಇಟ್ಕೊಂಡ್ಬಿಟ್ಟು ಇನ್ನೊಬ್ಬರ ಮೇಲೆ ಒರ್ಸ್ಬಿಟ್ಟು ಅವರನ್ನ ನೀವು ಸಸ್ಪೆಂಡ್ ಮಾಡಿದ್ರೆ ಏನಾದ್ರೂ ಯೂಸ್ ಇದೆಯಾ ಸರ್? ಕಪ್ಪು ಗೆದ್ದಿದ್ದೀರಾ, ಖುಷಿ ಇಲ್ಲ ಅಂತ ಹೇಳಲ್ಲ. 18 ವರ್ಷ ಆಯ್ತು, ಗೆದ್ದಿದ್ದೀರಾ, ಓಕೆ, ಸೆಲೆಬ್ರೇಷನ್ ಮಾಡಿ, ವಿಧಾನಸೌಧದಲ್ಲಿ ಮಾಡಿ. ಪಬ್ಲಿಕ್ ಏನಕ್ಕೆ ಇನ್ಫಾರ್ಮೇಶನ್ ಕೊಟ್ರಿ ನೀವು ಬನ್ನಿ ಅಂತ? ಫ್ರೀ ಫ್ರೀ ಅಂತ ಏನಕ್ಕಂದ್ರೆ ಹುಡುಗರಿಗೆ ಯಾಕೆ ಹುಚ್ಚಿ ಎಬ್ಬಿಸಿದ್ರಿ? ಹುಡುಗರು ಇರೋದು ಈ ಏಜ್ ಅಲ್ಲಿ ಅವ್ರಿಗೆ ಹಂಗೆ ಇರುತ್ತೆ.
ಪೇರೆಂಟ್ಸ್ ಎಷ್ಟೇ ಕಂಟ್ರೋಲ್ ಮಾಡಿದ್ರು
ಅವ್ರು ಬಿಡಲ್ಲ. ಆದ್ರೆ ಅವರು ನಾವು ಈ ತರ ಮೆಸೇಜ್ ಕೊಟ್ಮೇಲೆ ಎಲ್ಲಾರು ನಮಗೆ ಟೀಕೆ ಮಾಡ್ತಿದ್ದಾರೆ. ಏನಂತ? ನೀವು ಪೇರೆಂಟ್ಸ್ ಆಗಿ ನಿಮ್ ಮಗುನ ಭದ್ರತೆ ನೀವು ಇಟ್ಕೋಬೇಕು. ಏನ್ ಎಳೆ ಮಗುನ ಸರ್ ಕಂಟ್ರೋಲ್ ಇಟ್ಕೊಂಡು ಕೂತ್ಕೊಳ್ಳೋದು?
3 ಜನ ಸೇಫ್ ಮಾಡಿದೆ ನಾನು.
ಆರ್ಸಿಬಿ ತಂಡದ ಜಯದ ಸಂಭ್ರಮಾಚರಣೆಯಲ್ಲಿ ಬೆಂಗಳೂರಿನಲ್ಲಿ ಕಾಲ್ತುಳಿತದಲ್ಲಿ ದುರ್ಮರಣ ಹೊಂದಿದ ಚಿಂತಾಮಣಿ ತಾಲೂಕಿನ ಗೋಪಲ್ಲಿ ಗ್ರಾಮದ ಪ್ರಜ್ವಲ್ರವರ ಮನೆಗೆ ಚಿಂತಾಮಣಿ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿರವರು ಭಾನುವಾರ ಭೇಟಿ ನೀಡಿ ಕುಟುಂಬಕ್ಕೆ ಧೈರ್ಯ ತುಂಬಿದರು. ಪ್ರಜ್ವಲ್ ತಾಯಿ ತಮ್ಮ ಮಗನನ್ನು ನೆನೆದು ಕಣ್ಣೀರಿಟ್ಟರು. ತಂದೆಯು ಕಮಿಷನರ್ ದಯಾನಂದ್ ಅವರನ್ನು ಸಸ್ಪೆಂಡ್ ಮಾಡಿರುವುದು ಸರಿಯಾದ ನಿರ್ಧಾರವಲ್ಲ ಎಂಬ ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜೆಕೆ ಕೃಷ್ಣಾರೆಡ್ಡಿರವರು, ಈ ಘಟನೆಯಲ್ಲಿ ಮೃತಪಟ್ಟ 11 ಜನರಿಗೂ ನೇರವಾಗಿ ರಾಜ್ಯ ಸರ್ಕಾರವೇ ಹೊಣೆ. ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳದೆ ಈ ಅವಘಡ ಸಂಭವಿಸಿದೆ. ಇದಕ್ಕೆ ಸರ್ಕಾರ ವಿಫಲತೆಯೇ ಎಂದು ಗಂಭೀರ ಆರೋಪ ಮಾಡಿದರು. ಜೆಕೆ ಕೃಷ್ಣಾರೆಡ್ಡಿ ಅವರು ಪ್ರಜ್ವಲ್ ಅವರ ಮನೆಗೆ ಭೇಟಿ ನೀಡಿ ಕುಟುಂಬಕ್ಕೆ ಧೈರ್ಯ ತುಂಬಿದರು.
ಇದೆಲ್ಲ ನಮ್ಗೆ
ಈಗ ನಾನು ಈಗ ನನ್ನ ಕೈಲಿ ಇಷ್ಟೇ, ಕುಮಾರಸ್ವಾಮಿ ಅವ್ರ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡುವಂಥದ್ದನ್ನು ಮಾಡೋಣ. ಈಗ 1 ಕೋಟಿ ರೂಪಾಯಿ ಪರಿಹಾರನೂ ಕೊಡಬೇಕು, ಮತ್ತೆ ಯಾವ ಮಕ್ಕಳನ್ನ ಕಳ್ಕೊಂಡಿದ್ದಾರೆ ಆ ಕುಟುಂಬಕ್ಕೆ ಒಂದು ಸರ್ಕಾರಿ ಕೆಲಸ ಕೊಡಬೇಕು ಅನ್ನುವಂಥ ಒತ್ತಾಯವನ್ನ ಕುಮಾರಣ್ಣನ ಮೂಲಕ ಮತ್ತು ಇನ್ನು ವಿರೋಧ ಪಕ್ಷಗಳೆಲ್ಲ ಕೂಡ.